ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಮದುವೆ ಮನೆಯಲ್ಲಿ ಮಾಡುವಂತಹ ಅಥವಾ ಫಂಕ್ಷನ್ಗಳಲ್ಲಿ ಮಾಡುವಂತಹ ವೆಜ್ ಕುರ್ಮಾನ ಮನೆಯಲ್ಲಿ ಅದೇ ಟೇಸ್ಟಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಯಾವುದೇ ಥರ ವ್ಯತ್ಯಾಸ ಇರಲ್ಲ, ಅದೇ ಟೇಸ್ಟು ಮನೆಯಲ್ಲೇ ಮಾಡ್ಕೋಬೋದು. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಟೇಸ್ಟಿಯಾಗಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದು ವೆಜ್ ಕುರ್ಮಾನ ಅಂತ ನೋಡೋಣ. ಇವಾಗ ನೋಡಿ, ನಾನು ಕಡಾಯಿಗೆ ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಎರಡು ದೊಡ್ಡ ಸೈಜಿಂದು ಟೊಮೆಟೊ ಹಾಕ್ತಾಯಿರೋದು. ಇವಾಗ ಹಾಫ್ ಬೌಲಷ್ಟು ಕೊಬ್ಬರಿ ನಾ ಹಾಕ್ತಾಯಿರೋದು ಹಸಿ ಕೊಬ್ಬರಿ. ಇದಿಷ್ಟನ್ನು ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕರೆಕ್ಟಾಗಿ ಫ್ರೈ ಆಗಬೇಕದು. ಎಣ್ಣೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಆದಷ್ಟು ಕಬ್ಬಿಣದ ತವಾ ಅಥವಾ ಕಬ್ಬಿಣದ ಕಡಾಯನ್ನು ಯೂಸ್ ಮಾಡ್ಕೊಳ್ಳಿ. ಆದಷ್ಟು ಆರೋಗ್ಯಕ್ಕೂ ಒಳ್ಳೆಯದು ಕಬ್ಬಿಣದಲ್ಲಿ ಅಡುಗೆ ಮಾಡೋದ್ರಿಂದ. ಇವಾಗ ನೋಡಿ, ಕರೆಕ್ಟಾಗಿ ಫ್ರೈ ಮಾಡಿದಾಗಿದೆ. ಇವಾಗ ತೆಗಿತಾ ಇದ್ದೀನಿ. ಇವಾಗ ನೋಡಿ, ಅದೇ ಕಡಾಯಿಗೆ ನಾನು ಸ್ವಲ್ಪ ಶಾಜೀರಿಗೆ, ಎರಡು ಏಲಕ್ಕಿ, ಚಕ್ಕಿ, ಮೂರು ಲವಂಗ, ಪಲಾವ್ ಎಲೆ ಮತ್ತು ಕಲ್ಪು ಮತ್ತು ಚಕ್ರ ಮೊಗ್ಗನ್ನ ಹಾಕ್ತಾಯಿದ್ದೀನಿ. ನೋಡಿ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಕಲ್ಪೂನ ತುಂಬ ಹಾಕೋಕೆ ಹೋಗ್ಬೇಡಿ, ಸ್ವಲ್ಪ ನೋಡಿ ನಾನು ಹಾಕಿದ್ದೀನಲ್ಲ ಅಷ್ಟೇ ಹಾಕಬೇಕು. ತುಂಬ ಹಾಕಿದರೂ ಚೆನ್ನಾಗಾಗಲ್ಲ, ಇಷ್ಟೇ ಹಾಕಬೇಕು. ಮಸಾಲೆ ಜಾಸ್ತಿ ಏನು ಹಾಕಬಾರ್ದು, ಇಷ್ಟಿಷ್ಟೇ ಹಾಕಬೇಕು. ಒಂದೇ ಚಕ್ಕಿ ಪೀಸು, ಮೂರು ಲವಂಗ, ಎರಡು ಏಲಕ್ಕಿ, ಅರ್ಧ ಟೀ ಸ್ಪೂನಷ್ಟು ಶಾಜೀರಿಗೆ ಅಷ್ಟೇ ಹಾಕಬೇಕು. ಇವಾಗ ನಾಲ್ಕು ಬಾದಾಮನ್ನ ಹಾಕ್ತಾಯಿದ್ದೀನಿ. ಇದು ಗ್ರೇವಿಗೋಸ್ಕರ ಹಾಕ್ತಾ ಇರೋದು ಬಾದಾಮನ್ನ, ತುಂಬ ಚೆನ್ನಾಗುತ್ತೆ ಗ್ರೇವಿ. ಇವಾಗ ನೋಡಿ, ನಾನು ಫ್ಲವರ್ನ ತೊಗೊಂಡಿದ್ದೀನಿ. ಹಾಫ್ ಅರ್ಧ ಇರ ಇದೆ ಇದು ಫ್ಲವರು. ಇದನ್ನು ಚೆನ್ನಾಗಿ ಇದನ್ನು ಕ್ಲೀನ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಇವಾಗ ಪಾತ್ರೆಗೆ ನಾನು ಸ್ವಲ್ಪ ಉಪ್ಪು ಹಾಕಿ ಫ್ಲವರ್ನ ಸ್ವಲ್ಪ ಒಂದು ಕುದಿ ಅಷ್ಟೇ ನಾನು ಕುದಿಸಿ ನೀರನ್ನು ತೆಗೆದು ತೊಗೊತಾ ಇದ್ದೀನಿ. ಈ ರೀತಿ ಹೇಗೆ ಮಾಡಬೇಕು ಅಂದರೆ, ಇವಾಗ ಫ್ಲವರ್ ಆಯ್ತು, ಎಲೆಕೋಸು ಆಯ್ತು, ಇದಕ್ಕೆ ಜಾಸ್ತಿ ಔಷಧನ ಹಾಕಿ ಬೆಳೆಸ್ತಾರೆ. ಹಾಗಾಗಿ ಅದರಲ್ಲಿರುವಂಥ ಸಣ್ಣ ಸಣ್ಣ ಕ್ರಿಮಿಗಳು ಇದ್ದರೆ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ಕುದಿಸಿ ತೊಗೋಬೇಕು ಫ್ಲವರ್ನ ಮಾತ್ರ. ಹಾಗೆ ಡೈರೆಕ್ಟನ್ನು ಹಾಕಕ್ಕೆ ಹೋಗಬೇಡಿ. ಇವಾಗ ನೋಡಿ, ಒಂದು ಕುದಿ ಕುದಿಸಿ ತೊಗೊಂಡಿದ್ದೀನಿ.
ಇವಾಗ ಇದರಲ್ಲಿರುವಂಥ ನೀರನ್ನು ತೆಗೆದು ತೊಗೊತಾ ಇದ್ದೀನಿ ಫ್ಲವರನ್ನು. ಕ್ಯಾಬೇಜು ಸಹ ಅಷ್ಟೇ ತುಂಬ ಎಣ್ಣೆಯನ್ನು ಹಾಕಿ ಬೆಳೆಸ್ತಿರ್ತಾರೆ. ಇವಾಗ ನೋಡಿ ಅಷ್ಟೆಲ್ಲ ಹುರಿದಿರುವಂಥದ್ದೆಲ್ಲ ನಾನು ಜಾರಿಗೆ ತೊಗೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಮಗಜ್ ಬೀಜ, ಇದು ಕಿರಾಣಿ ಅಂಗಡಿಯಲ್ಲಿ ಸುಲಭವಾಗಿ ಸಿಗುತ್ತೆ. ಕೊತ್ತಂಬರಿ ಇದಿಷ್ಟನ್ನು ಸ್ವಲ್ಪ ನೀರು ಹಾಕಬಾರ್ದು, ಅದು ಟೊಮೊಟೊ ಅಲ್ಲಿ ಚೆನ್ನಾಗಿ ಸಣ್ಣ ಆಗುತ್ತೆ. ನೋಡಿ ನಾನು ಸ್ವಲ್ಪನೂ ನೀರು ಹಾಕಿಲ್ಲ, ಕರೆಕ್ಟಾಗಿ ಅದು ಸಣ್ಣಾಗುತ್ತೆ. ಇವಾಗ ಅದೇ ಜಾರಿಗೆ ನಾನು ಅರಶಿನ, ಒನ್ ಟೀ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಇದು ಮಸಾಲೆ ಖಾರ. ನೋಡಿ ನಾವು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಚೆಕ್ ಮಾಡಿ ನೋಡ್ಕೊಳ್ಳಿ ಮಸಾಲೆ ಖಾರನ ಯಾವ ಥರ ಮಾಡ್ಕೋದು ಅಂತ. ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರುಬ್ಬುವಾಗ ನೀರನ್ನು ಹಾಕೋಕೆ ಯಾಕಂದರೆ ಟೊಮೆಟೊ ನಾವು ಎರಡು ಟೊಮೆಟೊ ಹಾಕಿರ್ತೀವಿ, ಅದೇ ಸಾಕಾಗುತ್ತೆ. ಜಾಸ್ತಿ ನೀರನ್ನು ಹಾಕಿ ಪೇಸ್ಟ್ ಮಾಡ್ಕೋಕೆ ಹೋಗಬೇಡಿ. ನಾನು ನೀರು ಸ್ವಲ್ಪನೂ ಹಾಕಿಲ್ಲ ರುಬ್ಬುವಾಗ. ಇವಾಗ ಕಡಾಯಿಗೆ ನೋಡಿ ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ಇದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಇದೆ ನೋಡಿ, ಇದು ಚಿಕ್ಕದಿದೆ, ಅದರೆಲ್ಲ ಹಾಕ್ತಾಯಿದ್ದೀನಿ. ನಾಲ್ಕು ಟೀ ಸ್ಪೂನಷ್ಟು ಆಗುತ್ತೆ ಇದು. ಇವಾಗ ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಆದಷ್ಟು ಸಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ, ಬೇಗ ಸಣ್ಣ ಆಗುತ್ತೆ ಅದೆಲ್ಲ. ಬೇಗ ಟೊಮೆಟೊ, ಈರುಳ್ಳಿ, ಕೊಬ್ಬರಿ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಕರೆಕ್ಟಾಗಿ ನಾವು ಫ್ರೈ ಮಾಡಿರ್ತೇವೆ, ಹಾಗಾಗಿ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಇವಾಗ ನೋಡಿ ಇದನ್ನು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಕೈ ಬಿಡದ ಹಾಗೆ ಒಂದೆರಡು ನಿಮಿಷ ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗುತ್ತೆ ಎಣ್ಣೆಯಲ್ಲೇ ಚೆನ್ನಾಗಿ ಈ ಥರ ಪೇಸ್ಟನ್ನು ಫ್ರೈ ಮಾಡ್ಕೋದ್ರಿಂದ. ನೋಡಿ ಈ ರೀತಿ ಕರೆಕ್ಟಾಗಿ ಕೈ ಬಿಡದ ಹಾಗೆ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಟುಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ರೀತಿ ತುಂಬ ಚೆನ್ನಾಗತ್ತೆ. ನೀವು ಮದುವೆ ಮದುವೆಯಲ್ಲಿ ಅಥವಾ ಫಂಕ್ಷನಲ್ಲಿ ನೀವು ತಿಂದಿರ್ತೀರ, ಅದೇ ಟೇಸ್ಟನ್ನು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಏನೂ ಚೇಂಜಸ್ ಇರಲ್ಲ ಟೇಸ್ಟಲ್ಲಿ, ಅದೇ ಟೇಸ್ಟ್ ಇರುತ್ತೆ. ನೀವು ಎಕ್ಸ್ಟ್ರಾ ಬೇಕು ಅಂದರೆ ಗೋಡಂಬಿ, ಪನ್ನೀರು ಎಲ್ಲದನ್ನು ಹಾಕ್ಕೋಬೋದು, ತುಂಬ ಚೆನ್ನಾಗತ್ತೆ. ನಾನು ಫ್ಲವರ್ ಮತ್ತು ಗ್ರೀನ್ ಪೀಸನ್ನು ಮಾತ್ರ ಹಾಕ್ತಾ ಇರೋದು. ನೋಡಿ ಇವಾಗ ಸೈಡೆಲ್ಲ ಎಣ್ಣೆ ಬಿಡ್ತಾ ಇದೆ ನೋಡಿ, ಅಲ್ಲಿ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿ ಕೈ ಬಿಡದ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಪೇಸ್ಟನ್ನು ನಾವು ಎಷ್ಟು ಫ್ರೈ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಇವಾಗ ಒಂದು ಬೌಲಷ್ಟು ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ. ಇವಾಗ ಸೀಸನ್ ಇದೆ ಅಲ್ವಾ, ತೊಗೊಂಡು ಹಾಕ್ಕೋಬೋದು, ಇಲ್ಲ ಅಂದರೆ ನೆನೆಸಿ ನಾವು ತೊಗೋಬೋದು ಬಟಾಣಿ ಕಾಳನ್ನ. ಇವಾಗ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಫಸ್ಟ್ ನಾನು ಬಟಾಣಿ ಕಾಳನ್ನ ಚೆನ್ನಾಗಿ ಇದನ್ನು ಬೇಯಿಸ್ಕೋತಾ ಇದ್ದೀನಿ. ಇವಾಗ ಆಲ್ರೆಡಿ ನಾನು ಫ್ಲವರನ್ನು ಕುದಿಸಿ ತೊಗೊಂಡಿದ್ದೀನಿ, ಒಂದು ಕುದಿನ ಮಾತ್ರ. ಕರೆಕ್ಟಾಗಿ ಇದನ್ನು ಕುದಿಸ್ಕೋಬೇಕು. ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸ್ಕೋತಾ ಇದ್ದೀನಿ, ಬೇಗ ಕುದಿಯುತ್ತೆ ಇದು. ಇವಾಗ ಜಾರಿಗೆ ನೀರನ್ನು ಹಾಕಿ ಅದೇ ನೀರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ.
ನೋಡಿ, ಅದು ಕುದ್ದು ಕುದ್ದು ತುಂಬ ಗಟ್ಟಿ ಆಗುತ್ತೆ. ಯಾಕಂದರೆ ಬಟಾಣಿ ಕಾಳು ಕುದಿಬೇಕು, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಹಾಕಿದ್ದೀನಿ ನಾನು. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ಆರಿಂದ ಏಳು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಸಾಕು. ಇವಾಗ ಆರಿಂದ ಏಳು ನಿಮಿಷ ಆಗಿದೆ ನೋಡಿ. ಇವಾಗ ಬಟಾಣಿ ಚೆನ್ನಾಗಿ ಬೆಂದಿರುತ್ತೆ. ಇದೇ ರೀತಿಯೇ ಮಾಡಿ ತುಂಬ ಚೆನ್ನಾಗುತ್ತೆ. ನೋಡಿ, ಇವಾಗ ಕರೆಕ್ಟಾಗಿ ಕುದ್ದಿವೆ. ಇವಾಗ ಬೇಯಿಸ್ಕೊಂಡಿರುವಂಥ ಫ್ಲವರ್ನ ಹಾಕ್ತಾಯಿದ್ದೀನಿ. ಇವಾಗ ಫ್ಲವರ್ ಹಾಕಿದ ಮೇಲೆ ಜಾಸ್ತಿ ಕುದಿಸೋ ಅವಶ್ಯಕತೆ ಇರಲ್ಲ, ಯಾಕಂದರೆ ನೀವು ಆಲ್ರೆಡಿ ನಾನು ಫ್ಲವರ್ನ ಕುದಿಸಿ ತೊಗೊಂಡಿರ್ತೀನಿ. ಹಾಗಾಗಿ ಇದನ್ನು ಹಾಕಿ ಒಂದೆರಡರಿಂದ ಮೂರು ನಿಮಿಷ ಅಷ್ಟೇ ಕುದಿಸ್ಕೊಂಡ್ರೆ ಸಾಕು. ಅದು ಫ್ಲವರಲ್ಲಿ ಉಪ್ಪು ಖಾರ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಅಷ್ಟೇ ಸಾಕು. ಇವಾಗ ಆಲ್ರೆಡಿ ನಾವು ಉಪ್ಪನ್ನು ಹಾಕಿ ಬೇಯಿಸ್ಕೊಂಡಿದೆ, ಹಾಗಾಗಿ ಜಾಸ್ತಿ ಏನು ಬೇಡ ಕುದಿಸೋದು. ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಕುದಿಸಿದ್ರೆ ಅದು ತುಂಬ ಮೆತ್ತಗಾಗ್ಬಿಡುತ್ತೆ, ಎಲ್ಲ ಪೇಸ್ಟ್ ಥರ ಆಗ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಕುದಿಸ್ಬಾರ್ದು ಫ್ಲವರ್ ಹಾಕಿದ ಮೇಲೆ. ನೋಡಿ, ಯಾವುದೇ ಈ ಫ್ಲವರ್ ಆಯ್ತು ಎಲೆಕೋಸಾತು ಚೆನ್ನಾಗಿ ಅದನ್ನು ಕುದಿಸಿ ತಗೊಳ್ಳಿ. ಅದಕ್ಕೆ ಜಾಸ್ತಿ ಔಷಧನ ಸಿಂಪಡಿಸಿರ್ತಾರೆ, ಹಾಗಾಗಿ ಚೆನ್ನಾಗಿ ಅದು ಕುದಿಸಿ ಅದು ನೀರನ್ನು ಚೆಲ್ಲಿ ಯೂಸ್ ಮಾಡ್ಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೆಯದು. ಡೈರೆಕ್ಟಾಗಿ ಮಾಡೋಕ್ಕೆ ಹೋಗಬೇಡಿ ಫ್ಲವರ್ ಮತ್ತು ಎಲೆಕೋಸನ್ನು. ಇವಾಗ ನೋಡಿ, ಎರಡು ನಿಮಿಷ ಆಗಿದೆ, ಚೆನ್ನಾಗಿ ಅದು ಕುದ್ದಿದೆ. ನೋಡಿ, ಎಷ್ಟು ಕರೆಕ್ಟಾಗಿ ಮದುವೆ ಮನೆಯಲ್ಲಿ ಇರುವಂತಹ ವೆಜ್ ಕುರ್ಮಾನ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ ಇದು. ಚಪಾತಿ ಪರೋಟಕ್ಕಂತೂ ಸೂಪರ್ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ. ಪೂರಿಗೂ ಸೂಪರಾಗಿರುತ್ತೆ. ನೋಡಿ, ಮನೆಯಲ್ಲೇ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು, ಮನೆಯಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಪೂರಿ ಪರೋಟ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ಇದು, ತುಂಬ ಚೆನ್ನಾಗಾಗುತ್ತೆ. ಟೇಸ್ಟ್ ಮಾತ್ರ ಅದ್ಭುತ. ಇದೇ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಡಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ನೋಡಿ, ಟೇಸ್ಟಿಯಾಗಿರೋಂಥ ವೆಜ್ ಕುರ್ಮಾ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.